ಎಲ್ಲರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಈಗ ನೀವು ಯಾರನ್ನೇ ಕೇಳಿ ನಂಗ್ ಶುಗರ್ ಇದೆ, ನಂಗ್ ಶುಗರ್ ಇದೆ ಅಂತ ಹೇಳ್ತಾರೆ. ನೀವು ಕೂಡ ಶುಗರ್ ಪೇಷಂಟ್ ಏನಾದ್ರೂ ಆಗಿದ್ರೆ ದಯವಿಟ್ಟು ಈ ಐದು ಹಣ್ಣುಗಳನ್ನ ತಿನ್ಬೇಡಿ. ಈ ಹಣ್ಣುಗಳನ್ನ ನೀವೇನಾದ್ರೂ ಸಕ್ಕರೆ ರೋಗಿ ಆಗಿದ್ರೆ ತಿನ್ಲೇಬಾರ್ದು. ಯಾಕೆ ಅಂತ ಅಂದ್ರೆ ಇದು ಶುಗರ್ ಪೇಷಂಟ್ಗಳಿಗೆ ವಿಷ. ಹಾಗಾದ್ರೆ ಆ ಐದು ಹಣ್ಣುಗಳು ಯಾವುವು, ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ಯಾಕ್ ತಡ, ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಶುರು ಮಾಡೋಣ. ಮೊದಲನೆಯದ್ದು ದ್ರಾಕ್ಷಿ. ದ್ರಾಕ್ಷಿಯಲ್ಲಿ ಗ್ಲೈಸೆಮಿಕ್ ಅಂಶ ಹೈ ಆಗಿರುತ್ತೆ, fructose ಹೆಚ್ಚಾಗಿರುತ್ತೆ. ಇದರಿಂದ ರಕ್ತದಲ್ಲಿ ಸಕ್ಕರೆಯ ಅಂಶ ಹೆಚ್ಚಾಗುತ್ತೆ. ದ್ರಾಕ್ಷಿಯಲ್ಲಿ ನ್ಯಾಚುರಲ್ ಶುಗರ್ ಅಂಶ ತುಂಬಾನೇ ಇರುತ್ತೆ. ಇದನ್ನ ತಿಂದ್ರೆ ಡಯಾಬಿಟೀಸ್ ಪೇಷಂಟ್ಗೆ ಇದು ಅಪಾಯವನ್ನ ತರಬಹುದು. ಹೀಗಾಗಿ ಆದಷ್ಟು ದ್ರಾಕ್ಷಿಯನ್ನ ಅವಾಯ್ಡ್ ಮಾಡಿ. ದ್ರಾಕ್ಷಿ ತಿನ್ಲೇಬೇಕು ಅಂತ ಅಂದ್ರೆ ಕಡಿಮೆ ಕ್ವಾಂಟಿಟಿಯಲ್ಲಿ ತಿನ್ನಿ. ತಿಂದೇ ಇರೋದೇ ಒಳ್ಳೆಯದು. ಆದ್ರೆ ತಿನ್ನೋದಕ್ಕಿಂತ ಮುಂಚೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ಎರಡನೇ ಫ್ರೂಟ್ ವಾಟರ್ ಮಿಲನ್ ಅಂದ್ರೆ ಕಲ್ಲಂಗಡಿ ಹಣ್ಣು. ಕಲ್ಲಂಗಡಿ ಹಣ್ಣಲ್ಲೂ ಕೂಡ ಗ್ಲೈಸೆಮಿಕ್ ಅಂಶ ಹೈ ಆಗಿರುತ್ತೆ. ಇದು ತಿನ್ನೋದ್ರಿಂದ ಶುಗರ್ ಲೆವೆಲ್ ಬೇಗನೆ ಜಾಸ್ತಿ ಆಗುತ್ತೆ. ಇನ್ನು ಆದಷ್ಟು ಸಕ್ಕರೆ ಕಾಯಿಲೆ ಇರೋರು ಕಲ್ಲಂಗಡಿ ಹಣ್ಣನ್ನ ಅವಾಯ್ಡ್ ಮಾಡಲೇಬೇಕು. ತಿನ್ಲೇಬೇಕು ಅಂದ್ರೆ ಕಡಿಮೆ ಕ್ವಾಂಟಿಟಿಯಲ್ಲಿ ತಿನ್ನಿ. ಆದ್ರೆ ನಾನೀಗಾಗ್ಲೇ ಹೇಳ್ದಾಗೆ ವೈದ್ಯರ ಸಲಹೆ ಪಡೆಯೋದನ್ನ ಮರಿಬೇಡಿ. ಮೂರನೇದು ಪೈನಾಪಲ್ ಅಂದ್ರೆ ಅನಾನಸ್. ಇದ್ರಲ್ಲೂ ಕೂಡ ಗ್ಲೈಸೆಮಿಕ್ ಅಂಶ ತುಂಬಾನೇ ಜಾಸ್ತಿ ಇರುತ್ತೆ. ಇದರಿಂದ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಇದು ಶುಗರ್ ಪೇಷಂಟ್ಗೆ ಅನ್ಸೂಟೇಬಲ್ ಫ್ರೂಟ್ ಅಂತಾನೆ ಹೇಳ್ಬೋದು. ಇದನ್ನ ನೀವು ತಿನ್ನೋದಕ್ಕೆ ಹೋಗ್ಬೇಡಿ. ಇದರಲ್ಲಿ ನ್ಯಾಚುರಲ್ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದನ್ನ ತಿಂದ್ರೆ ತುಂಬಾ ಬೇಗನೆ ನಿಮ್ಮ ರಕ್ತದಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗ್ಬಿಡುತ್ತೆ. ನಾಲ್ಕನೇದು ಮ್ಯಾಂಗೋ, ಮಾವಿನ ಹಣ್ಣು. ಇದು ಕೂಡ same to same glycemic index ಅಂಶ ಹೆಚ್ಚಾಗಿರುತ್ತೆ. ನಿಮ್ಗೆ diabetes ಇದೆ ಅಂತ ಅಂದ್ರೆ ಇದರಿಂದ ಸ್ವಲ್ಪ ದೂರ ಇರೋದು ಒಳ್ಳೇದು. ಇದರಲ್ಲಿ ಸಕ್ಕರೆ ಅಂಶದ ಜೊತೆಗೆ ಕಾರ್ಬೋಹೈಡ್ರೇಟ್ ಕೂಡ ಜಾಸ್ತಿ ಇರುತ್ತೆ. ಇದು ಗ್ಲೂಕೋಸ್ ಮಟ್ಟವನ್ನ ಸಡನ್ ಆಗಿ ಹೆಚ್ಚು ಮಾಡುತ್ತೆ. ಹೀಗಾಗಿ ಆದಷ್ಟು ಶುಗರ್ ಇರೋರು ಮಾವಿನ ಹಣ್ಣಿನಿಂದ ದೂರ ಇದ್ಬಿಡಿ. ಕೊನೆಯ ಫ್ರೂಟ್ ಬಾಳೆಹಣ್ಣು. ಸಕ್ಕರೆ ಕಾಯಿಲೆ ಇರೋರು ತುಂಬಾ ಹಣ್ಣಾಗಿರುವ ಬಾಳೆಹಣ್ಣನ್ನ ತಿನ್ಬಾರ್ದು. ಬಾಳೆಹಣ್ಣಿನ ಮೇಲೆ ಕಪ್ಪು ಕಪ್ಪು ಚುಕ್ಕೆ ಬಂದಿದ್ರೆ ಅಂತ ಹಣ್ಣನ್ನ ಯಾವುದೇ ಕಾರಣಕ್ಕೂ ತಿನ್ಲೇಬಾರ್ದು. ತುಂಬಾ ಹಣ್ಣಾಗಿರುವಂತಹ ಬಾಳೆಹಣ್ಣು ಆರೋಗ್ಯಕ್ಕೆ ಒಳ್ಳೇದು ಅಂತಾರೆ. ತುಂಬಾ ಸ್ವೀಟ್ ಅಂಡ್ ಟೇಸ್ಟಿ ಆಗಿರುತ್ತೆ. ಆದ್ರೆ ಇದು ಶುಗರ್ ಇರೋರಿಗೆ ಒಳ್ಳೇದಲ್ಲ. ಹಣ್ಣಾಗಿರುವ ಬಾಳೆಹಣ್ಣಿನಲ್ಲಿ ಗ್ಲೈಸೆಮಿಕ್ ಅಂಶ ಹೆಚ್ಚಾಗಿರುತ್ತೆ. ಇದು ಶುಗರ್ ಪೇಷಂಟ್ಗೆ ಅಪಾಯವನ್ನ ತರಬಹುದು. ನಿಮ್ಮ ದೇಹಕ್ಕೆ ಇದು ವಿಷ ಆಗಬಹುದು. ಹೀಗಾಗಿ ಹಣ್ಣಾಗಿರುವ ಬಾಳೆಹಣ್ಣನ್ನ ತಿನ್ನೋದಕ್ಕೆ ಹೋಗಬೇಡಿ. ಒಂದ್ ವೇಳೆ ನಿಮ್ಗೆ ಬಾಳೆಹಣ್ಣು ಇಷ್ಟ ಅಂದ್ರೆ ಕಡಿಮೆ ಹಣ್ಣಾಗಿರುವಂತಹ ಹಣ್ಣನ್ನ ತಿನ್ನಿ. ಆದ್ರೆ ಡಾಕ್ಟರ್ ಸಜೆಷನ್ ತೆಗೆದುಕೊಳ್ಳುವುದನ್ನ ಮರಿಬೇಡಿ. ಡಾಕ್ಟರ್ ಏನ್ ಹೇಳ್ತಾರೆ ಅದನ್ನ ದಯವಿಟ್ಟು ಫಾಲೋ ಮಾಡಿ. ವೀಕ್ಷಕರೇ, ನಾನಿವತ್ತು ಯಾವೆಲ್ಲ ಹಣ್ಣುಗಳನ್ನ ಹೇಳಿದ್ದೀನಿ, ಇದು ಶುಗರ್ ಪೇಷಂಟ್ಗಳಿಗೆ ಡೇಂಜರಸ್, ವೆರಿ ವೆರಿ ಡೇಂಜರಸ್. ನಿಮಗೆ ಶುಗರ್ ಇದೆ ಅಂದ್ರೆ ದಯವಿಟ್ಟು ಈ ಹಣ್ಣುಗಳಿಂದ ದೂರ ಇರಿ. ಇವುಗಳನ್ನ ಬಿಟ್ಟು ಬೇರೆ ಹಣ್ಣುಗಳು, ಸಕ್ಕರೆ ಅಂಶ ಕಡಿಮೆ ಇರುವಂತಹ ಹಣ್ಣುಗಳು ಇವೆ, ಅದನ್ನ ತಿನ್ನಿ. ಇನ್ನೂ ನಿಮ್ಗೆ ಇದ್ರ ಬಗ್ಗೆ ಏನಾದ್ರೂ ಅನುಮಾನ ಇದ್ರೆ ನಿಮ್ಮ ಡಾಕ್ಟರ್ ಹತ್ರ ಹೋದಾಗ ಅವರ ಹತ್ರ ಇದರ ಬಗ್ಗೆ ದಯವಿಟ್ಟು ಸಲಹೆಯನ್ನ ಪಡಿರಿ, ನಂತರ ತಿನ್ನಿ, ಎಚ್ಚರ ಇರಲಿ. ಯಾಕೆ ಅಂದ್ರೆ ಆರೋಗ್ಯವೇ ಭಾಗ್ಯ ಅನ್ನೋದು ನಿಮ್ಗೆ ನೆನಪಿರ್ಲಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ, ಯೂಸ್ಫುಲ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.